ದಿವಸ ಆರು ಮೂವತ್ತು ಗಂಟೆಗೆ ಭುವನಗಿರಿಯಿಂದ ಬರುವ ಜ್ಯೋತಿಯನ್ನು ಜೋಗ್ ಸರ್ಕಲ್ನಲ್ಲಿ ಅಂದಾಜು ಟೈಮ್ ಬರೋದು ಏಳುವರೆ ಅಂತ ಕೊಡ್ತಾರೆ, ಸೆವೆನ್ ಥರ್ಟಿ ಬರ್ತದೆ. ಆ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು, ಸಾರ್ವಜನಿಕರು ಸೇರಿ ಮತ್ತು ನಮ್ಮ ಎಲ್ಲ ಮಕ್ಕಳೊಂದಿಗೆ, ಆ, ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರೊಂದಿಗೆ ಆ, ದೇವಿಗೆ ಪೂಜೆ ಸಲ್ಲಿಸೋದು. ಅದೊಂದು ಟೈಮ್ ಸೇರಿ ಎಲ್ಲರಿಗೂ ಬರಲಿಕ್ಕೆ ಸ್ವಲ್ಪ ತಾವು ಅಧಿಕಾರಿಗಳು ಎಲ್ಲರಿಗೂ ತಿಳಿಸ್ಬೇಕು ಅಂತ ಹೇಳಿ. ನಿಮ್ಮ ಟೀಮ್ ಏನದ ಅಷ್ಟು ಇಂಟಿಮೇಷನ್ ಬನ್ನಿ. ಇನ್ವಿಟೇಷನ್ ಕ ನಾವೇನು ಮಾಡಿರ್ತೀವಿ ಇದನ್ನು ಮಾಡಿರ್ತೀವಲ್ಲ, ಇನ್ವಿಟೇಷನ್ ಒಂದು ಇಲ್ಲೇ ಬನ್ನಿ. ಭಾಳ ಇಂಪಾರ್ಟೆಂಟ್ ಇದು. ಎಲ್ಲ ಟೀ ನಿಮ್ಮ ಟೀಮ್ಗೆಲ್ಲ ಹೇಳಬೇಕಾಗ್ತದೆ. ಪ್ರತಿ ವರ್ಷದಂತೆ ನೆಹರು ಮೈದಾನದಲ್ಲಿ ಲೋಕೋಪಯೋಗಿ ಇಲಾಖೆಯವರು ಧ್ವಜದ ಕಟ್ಟೆಗೆ ಸುಣ್ಣ ಮತ್ತು ಕಂಬಕ್ಕೆ ಬಣ್ಣ ಹಚ್ಚಬೇಕಾಗ್ತದೆ. ಅರಣ್ಯ ಇಲಾಖೆಯವರು ಹೂವಿನ ತೋರಣ ಕಟ್ಟ ಕಟ್ಟೋದು, ಧ್ವಜಗಳನ್ನು ಕಟ್ಟಬೇಕು. ಆಮೇಲೆ ನಾಲ್ಕು ಫುಟ ಉದ್ದವಿದ್ದ ಬಿದಿರಿನ ಎರಡ್ನೂರು ಕೋಲುಗಳನ್ನು ಒದಗಿಸಬೇಕು ಫಾರೆಸ್ಟ್ನವರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು. ತೋಟದ ಫಾರೆಸ್ಟ್ನವರು ಬರ್ಬೇಕು, ಅವ್ರು ತಮ್ಮ ಕರೆದು ಹೇಳೋದು.
ಹಲೋ, ಹೇಳಿ.
ಸ್ವಲ್ಪ ಕಿಟಕಿ ಸದಾನಂದ ಹೇಳಿ
ಹ್ಞೂ ಹ್ಞೂ
ಕರೆಕ್ಟ್ ಹೋಯ್ತಲ್ಲ ಕಿಟಕಿ ಒಂದು. ಆಮೇಲೆ ಜ್ಯೋತಿಯನ್ನು ಭವನದಲ್ಲಿ ಗೌರವಯುತವಾಗಿ ಇಟ್ಟುಕೊಂಡು ತರಲಿಕ್ಕೆ ಚರ್ಚೆ ಮಾಡಿದ್ದೀವಿ ಹೋದ ಸಲ.
ಹ್ಞೂ, ಬರುತ್ತೆ.
ಆಮೇಲೆ ಇದೊಂದು ಜವಾಬ್ದಾರಿ ಯಾರಿಗೆ ಕೊಡೋದು ಅಂತ ಹೇಳಿ ಹೋದ ಸಲನೂ ನಾವು ಯಾರಿಗೆ ಕೊಟ್ಟಿದ್ವಿ?
ಇಲ್ಲ ಇಲ್ಲ, ಬರುತ್ತೆ. ಸ್ಟೇಟ್ ಹೋಗೈತೆ.
ತಮ್ಮ ಜ್ಯೋತಿಯನ್ನ ಅದನ್ನ ಹಿಡ್ಕೊಂಡು ಬರೋದು ಅಲ್ಲಿಂದ ಫಾರೆಸ್ಟ್.
ಹ್ಞೂ, ಏಳು ಸೆವೆನ್ ಬರ್ತದೆ.
ಹಾ, ಪ್ರತಿ ಸಲದಂತೆ ಈ ಸಲನೂ ಅವರಿಗೆ ಕೊಟ್ಟರು.
ಆನಂದ್ ಅಂತ.
ಇಲ್ಲ.
ಅವರೇ ಮಾಡ್ತಾರೆ ಪ್ರತಿ ಸಲ, ಅವ್ರಿಗೆ ಈ ಸಲನೂ ಕಂಟಿನ್ಯೂ ಮಾಡ್ತಾರೆ. ಆಮೇಲೆ ಸಾಧನೆ ಮಾಡಿದ ಆ, ಯುವಕರು ಅಂದ್ರೆ ಅದು ಅವ್ರನ್ನ ಮಾಡಿದ್ದೀವಿ ಅಂತ ಹೇಳಿ ಅಡ್ಡಿಲ್ಲ. ಒಟ್ಟು ಹಂಗಾರೆ ಅದು ಯಾರ್ಯಾರು ಅಂತ ಹೇಳಿ ಸ್ವಲ್ಪ ಹೆಸರು ಬರ್ಸ್ಬೇಕು ಅಂತ ಹೇಳಿ ಹೇಳಿ ಯಾರು ತಾವು ಸ್ವಲ್ಪ ಅವ್ರು ಯಾರ ಜವಾಬ್ದಾರಿಯಿಂದ.
ಅವನಿಗೆ ಕರೆದಿದ್ರೆ ಅವ್ನು ಹೇಳ್ತಾವ.
ಆ?
ಅವನ ಕರೆದು
ಹಾ.
ಸರ್, ಅವ್ರ ಟೀಮ್ ಯಾರು ಅಂತ ಅವ್ರು ಹೆಸರು ಕೊಡ್ತಾರೆ.
ಆನಂದ್
ಆನಂದ್ ನಾಯ್ಕ.
ಆನಂದ್ ನಾಯ್ಕ್, ಆನಂದ್ ನಾಯ್ಕ್ ಅಂತ ಹೇಳಿ ನನ್ನ ಹೆಸರು ಬರ್ಕೊಂಡಿರಿ, ಅವ್ರಿಗೆ ಫೋನ್ ಮಾಡಿ ಹೇಳಿ.
ಆನಂದ್ ನಾಯ್ಕ.
ಆಮೇಲೆ ತಾಲೂಕಿನಲ್ಲಿ ಸಾಹಿತ್ಯ, ಸಂಗೀತ, ಜಾನಪದ ಕಲೆಗಳಲ್ಲಿ ಸಾಧನೆ ಮಾಡಿದ ಮೂರು ಜನರನ್ನು ಗುರುತಿಸಿ ಸನ್ಮಾನ ಮಾಡಿದ್ವಿ ಹೋದ ಸಲ. ಮೂರು ಜನರಂದು ಆಯ್ಕೆ ಆದಮೇಲೆ ಅದಕ್ಕೆ ನಿಮ್ಮ ಬಿ ಯು ಅವರು, ಕನ್ನಡ ಸಾಹಿತ್ಯ ಪರಿಷತ್ತವರು, ನಿವೃತ್ತ ನೌಕರ ಸಂಘದವರು ಎಲ್ಲ ಜವಾಬ್ದಾರಿ ನಾವು ಕೊಟ್ಟಿದ್ವಿ ಹೋದ ಸಲ. ಈ ಸಲ
ಸರ್, ಯಾರಿದ್ದಾರೆ ಅಲ್ಲಿ ಸ್ವಲ್ಪ?
ಈ ಸಲ ಯಾರನ್ನು ಗುರುತಿಸ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್.
ಸನ್ಮಾನ.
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 ಹಾಂ,
ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಅಲ್ಲಿ ಯಾರಿದ್ದಾರೆ ಯಾರಿದ್ದಾರೆ?
ಸರ್, ಸ್ಪೋರ್ಟ್ಸ್
ಸ್ಪೋರ್ಟ್ಸ್ ಬೇಡ ನಮ್ಮ.
ಸ್ಪೋರ್ಟ್ಸ್ ಬೇಡ.
ಬೇಡ ಸರ್.
ಸ್ಪೋರ್ಟ್ಸ್ ಸಾಹಿತ್ಯ, ಸಂಸ್ಕೃತಿ
ಸ್ಪೋರ್ಟ್ಸ್ ಅಲ್ಲೇ ಅದು ಸಂಬಂಧಪಟ್ಟ ಕನ್ನಡ ಸಾಹಿತ್ಯ, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದು.
ಅದನ್ನು ನಾವು
ಸಾಂಸ್ಕೃತಿಕ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದು.
ಕಲೆ ಸಾಹಿತ್ಯ ಸಂಸ್ ಕಲೆ ಮತ್ತು ಸಾಹಿತ್ಯ, ಕಲೆ ಕೊಡು.
ಸಾಹಿತ್ಯ ಮತ್ತು
ಅಲ್ಲ, ಯಾರಾದ್ರೂ ಸಜೆಷನ್ ಕೊಡಿ, ನಮ್ಮ ಗೊತ್ತಿರ್ತದೆ, ನಾವು ಅದನ್ನ
ಸರಿ, ಯಾರಿದ್ದಾರೆ?
ಕಳ್ಸೋದು ಯಾರಿಗೆ ಮಾಡಿದ್ರು?
ಈಗ ಈ ಸಲ ಬಟ್ ಕನ್ನಡಕ್ಕಾಗಿ ಇದನ್ನ ಮಾಡಿದವ್ರಿಗೆ ಮಾಡ್ಬೇಕು ಒಂದು ರೀತಿಯಿಂದ. ಈಗ ಇರೋದು ಹಾಗೆ ಆಗ್ತದೆ. ಹೋದ ಸಲ ನಾವು ಒಬ್ರು ನಮ್ಮ ಬುಕ್ಗಳನ್ನ, ಕನ್ನಡದಲ್ಲಿ ಬುಕ್ಗಳನ್ನು ಬರ್ತಕ್ಕಂಥ ಒಬ್ಬ ಮುಸ್ಲಿಂ ಇವರಿಗೆ ಕೊಟ್ಟಿದ್ವಿ,
ಮುಸ್ಲಿಂ ಇವರು
ಸರ್ವದವರು.
ಸರ್ವದವರಿಗೆ ಕೊಟ್ಟಿದ್ವಿ. ಇಲ್ಲಿ ಬಂದೆಲ್ಲ ಬುಕ್ಗಳನ್ನು ಮಾಡ್ತಾಯಿದ್ರು.
ಮಾಡಿ.
ಈ ಸಾಹಿತ್ಯದ ಬಗ್ಗೆ ಕಾದಂಬರಿಗಳನ್ನ ಇದನ್ನ ಮಾಡೋದು, ಅದು ಅದು ಬಿಟ್ಟರೆ ಬೇರೆ ಕೆಲಸನ ಮಾಡೋದಿಲ್ಲ ಅವರು.
ಕೇಶವ
ಹೀಗಾಗಿ ಎಲ್ಲರದ್ದು ಒಪ್ಪಿಗೆ ಸಿಕ್ತು. ನಾವು ಅವ್ರಿಗೆ ಹಾ
ಇಲ್ಲಿ ಗಾರ್ಡನ್ ಸರ್ಕಲ್ ಎಲ್ಲ ಬಂದಿದೆ.
ಆ ಮಕ್ಕಳ ಉದ್ಯಾನವನ ಬೋರ್ಡ್ ಇದೆಯಲ್ಲ,
ಮಾಡಿದ್ವಿ. ನೀವು ಯಾರನ್ನ ಆಯ್ಕೆ ಮಾಡ್ತೀರಿ ಅದು ಇಂಪಾರ್ಟೆಂಟ್. ಯಾರಿಗೆ ಸ್ವಲ್ಪ ಅವತ್ತಿನ ದಿವಸ ನೋಡ್ಕೊಂಡು ನಮ್ಗೆ ವಿಷಯ ತಿಳಿಸ್ರಿ, ಗುರುತಿಸ್ಬೇಕಾಗ್ತದೆ.
ನಾವು ತಿಳಿಸ್ತೀವಿ ಸರ್.
ಆಮೇಲೆ ಯಾವ್ದಾದ್ರು ಕ್ಷೇತ್ರದಲ್ಲಿ ಒಟ್ಟು ಈ ಕನ್ನಡಕ್ಕೆ ಅಟ್ಯಾಚ್ ಇದ್ದಂತ ನೋಡ್ರಿ, ಯಾರು ಇದ್ದಾರೆ ಹೇಳಿದ್ರೆ ಗೊತ್ತಾಗ್ತದೆ.
ಕಲೆ, ಸಾಹಿತ್ಯ.
ಹೋದ ಸಲನೂ ನಾವು ಭಾಳ ಚೆನ್ನಾಗಿ ಒಂದು ಮೂರು ಮಂದಿಗೆ ಇದು ಮಾಡಿದ್ವಿ.
ಪ್ರಶಾಂತ್ ಶೆಟ್ಟಿ ಬಂದರು.
ಯಕ್ಷಗಾನ, ಹಾಂ, ಪ್ರಶಾಂತ್ ಶೇಟ್ ಅವರು.
ಪ್ರಶಾಂತ್ ಶೆಟ್ಟಿ. ರಜತ ರಜತ್ ಶೆಟ್ಟಿ.
ರಜತ ಶೆಟ್ಟಿ, ಪ್ರಶಾಂತ್ ಶೆಟ್ಟಿ.
ರಜತ್ ಶೆಟ್ಟಿ.
ಹಾಂ,
ಅಲ್ಲಿ ಮಾಡೋದು.
ಮಾಡಾಗಿದೆ ಅನ್ಸುತ್ತೆ.
ಅದೇ ಆಯ್ತು, ಆಯ್ತು, ಆಯ್ತು.
ಆಗಿದೆ ಅನ್ಸುತ್ತೆ.
ಈಗ ಕನ್ನಡದ ಬಗ್ಗೆ ಅಂತ
ಆಗಿದೆ.
ಆಗಿದ್ರೆ ಮತ್ತೆ ಬೇಡ.
ಕನ್ನಡದಂತಲ್ಲ, ಈಗ ಅಟ್ಯಾಚ್ ಒಟ್ಟು ನಮ್ಮ ಈಗ ಒಂದು ಅದರಲ್ಲೇರ ಒಂದು ಚಲೋ ಇದರಲ್ಲಿ ನಮ್ಮ ಕರ್ನಾಟಕ ಕನ್ನಡದವರು ಇದ್ರು ದೂರ ಹೋಗಿರ್ಬೇಕು, ಅಂದ್ರೆ ಸ್ಟೇಟ್ ಲೆವೆಲ್ ಹೋಗಿರ್ಬೇಕು, ಅಂಥವ್ರಿದ್ರು ಅಡ್ಡಿ ಇಲ್ಲ.
ಅಚೀವ್ಮೆಂಟ್ ಅಚೀವ್ಮೆಂಟ್
ನಮ್ಮ ಕನ್ನಡದವ್ರು ಅಂತ ಹೇಳಿ ಹೇಳಲಿಕ್ಕೆ ಹೆಮ್ಮೆ ಅಲ್ಲ ಅನ್ಸುತ್ತೆ.
ವಿಶೇಷ ಸಾಧನೆ ಮಾಡೋದು.
ವಿಶೇಷ ಸಾಧನೆ ಮಾಡಿದವರು
ನಾವು ಇವ್ರಿಗೂ ಆಗಿದೆಯಲ್ಲ.
ಹಂಗಾರೆ ಗುರುತಿಸ್ಕೊಂಡ್ಬರ್ತೀವಿ.
ಶಿಲ್ಪಿ
ಹಿಂದೆ ಮಾಡಿದವ್ರು ಇದ್ರೆ ಬೇಡ, ನಾವು
ಇಲ್ಲ, ಅದು ರಿಪೀಟ್ ಆಗ್ತದೆ.
ನಾವು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದರೆ ನಾವು ಕೇಳಿ ಹೇಳ್ತೀವಿ, ಸದಸ್ಯ ಏನಿದ್ದರೆ ನೀವು ತಗೊಳ್ಳಿ.
ರಿಪೀಟ್ ಆಗಬಾರ್ದು. ಹ್ಮ್
ನಾವು ತಗೋ.
ಆಮೇಲೆ ಜ್ಯೋತಿ ತರುವ ವಾಹನ ಏನದಲ್ಲ, ಅದರದ್ದೆಲ್ಲ ವ್ಯವಸ್ಥೆ ಅಂತಂದ್ರೆ ಈ ಮಾಲೆ, ಹಸಿರು ತೋರಣ ಹಾಕೋದು ಮಾಡೋದು ನಮ್ಮ ಕಂದಾಯ ಇಲಾಖೆಯವ್ರು ನಾವು ನೋಡ್ಕೊಂತೀವಿ. ಅದನ್ನು ತರೋದು ಮಾತ್ರ ಪೊಲೀಸ್ ಇಲಾಖೆಯವ್ರದ್ದು ಜವಾಬ್ದಾರಿ ಆಗ್ತದೆ, ವಾಹನ ತರೋದು. ಆಮೇಲೆ ಮೈದಾನದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವುದರಿಂದ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ನೆಹರು ಮೈದಾನದಲ್ಲಿ ಆರೋಗ್ಯ ಇಲಾಖೆಯಿಂದ ಎರಡು ತುರ್ತು ಚಿಕಿತ್ಸಾ ಕೇಂದ್ರಗಳನ್ನು ತೆರೆಯಬೇಕು. ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರು ಮಾಡ್ಬೇಕಾಗ್ತದೆ. ಇವ್ರಿಗೆ ಸ್ವಲ್ಪ ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರಿಗೆ ಮಾಡೋಣ. ಆಮೇಲೆ ಮೆರವಣಿಗೆ ಕಲಾ ತಂಡ ರಚಿಸಬೇಕು ಅಂತ ಹೇಳಿ
ಅಲ್ಲ, ಒಂದು ಡೊಳ್ಳರು ಒಂದು ಜಾಯಿಂಟ್.
ಒಂದು ಬೇಕಾಗ್ತದೆ. ಹೋದ್ ಸಲ ಒಂದು ಆರ್ಚಿ ಕಟ್ಟದ ಕಲಾ ತಂಡ ನಾವು ರಚಿಸಿ ಇದು ಮಾಡಿ
ಡೊಳ್ಳು ಇದೆಯಲ್ಲ,
ಒಳ್ಳೆ.
ಡೊಳ್ಳು ಇದೆಯಲ್ಲ.
ಮೊನ್ನೆ ಒಂದು ಇದ್ರದ್ದು ನಮ್ಮ ದೇವಸ್ಥಾನದಲ್ಲಿ ಮಕ್ಕಳು ಎಲ್ಲ ಬಂದಿತ್ತು, ಅದು ಇದೆ ಮಕ್ಕಳದ್ದು ಎಷ್ಟೆಲ್ಲ. ಹಾಂ, ಕಲ್ಲೂರು.
ಕಲ್ಲೂರು.
ಹೌದು, ಕಲ್ಲೂರಲ್ಲ,
ಕಲ್ಲೂರು
ಸ್ವಲ್ಪ ದೊಡ್ಡ ಮಕ್ಳಿದ್ರೆ ಅಡ್ಡಿಲ್ಲ, ಏನು ಸ್ವಲ್ಪ ಯಾಕಂದ್ರೆ ದೂರ ಆಗ್ತದಲ್ಲ.
ಕಲ್ಲೂರು ಸರಿ, ಸಣ್ಣ ಮಕ್ಕಳು ತರಿಸಿ.
ಸಣ್ಣ ಮಕ್ಕಳು, ಸಣ್ಣ ಹಾ ಸಣ್ಣ ಮಕ್ಕಳು ಬೇಡ.
ದೊಡ್ಡವರು ದೊಡ್ಡವರಿಗೆ
ಇಲ್ಲಿಂದ ಬರ್ಬೇಕು, ಸರ್ಕಲ್ ಇಂದ ಬರ್ಬೇಕು,
ದೊಡ್ಡವರಿಗೆ ಅವರಿಗೆ ಎಕ್ಸ್ಪೆನ್ಸ್ ಎಲ್ಲ ಕೊಡ್ಬೇಕಲ್ಲ.
ಕೊಡ್ಬೇಕು.
ಕೊಡ್ಬೇಕಂದ್ರೆ ಯಾರು?